ಉದಂತ ನ್ಯೂಸ್ನ ವರದಿಗೆ ಎತ್ತೆಚ್ಚುಕೊಂಡ ಬಂಕಲಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರು. ಎಸ್ ವೀಕ್ಷಕರೇ, ಅಫ್ಜಲ್ಪುರ್ ತಾಲೂಕಿನ ಬಂಕಲಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಉಡ್ಚನಹಟ್ಟಿ ಗ್ರಾಮಕ್ಕೆ ಆಕಸ್ಮಿಕವಾಗಿ 28/9/2024ರಂದು ಅಲ್ಲಿಯ ಕಡು ಬಡತನದಲ್ಲಿ ಜೀವನ ಮಾಡುತ್ತಿರುವ ಕುಟುಂಬಕ್ಕೆ ಭೇಟಿ ನೀಡಿ ಎಲ್ಲ ಮಾಹಿತಿಗಳು ಕಲೆ ಹಾಕಿತು. ಬಂಕಲಗ ಗ್ರಾಮ ಪಂಚಾಯಿತಿ ಕುರಿತು ಮಾಹಿತಿ ಕಲೆ ಹಾಕಿದಾಗ ಆ ಗ್ರಾಮ ಪಂಚಾಯಿತಿಗೆ ಆಶ್ರಯ ಯೋಜನೆಯಲ್ಲಿ 250 ಮನೆಗಳಲ್ಲಿ ಉಡ್ಚನಹಟ್ಟಿ ಗ್ರಾಮಕ್ಕೆ 63 ಮನೆಗಳು ಹಂಚಿಕೆ ಆಗಿರುವ ಮಾಹಿತಿ ತಿಳಿದು ಉದಂತ ವಾಹಿನಿ ದಿನಾಂಕ 1/10/2024ರಂದು ಸುದ್ದಿ ಬಿತ್ತರಿಸಿತು. ಆ ವರದಿಗೆ ಎತ್ತೆಚ್ಚುಕೊಂಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರು ಉದಂತ ವಾಹಿನಿಗೆ ಕರೆ ಮೂಲಕ ಆಹ್ವಾನಿಸಿ, ನಮಗೆ 15ರಿಂದ 20 ದಿನಗಳ ಒಳಗೆ ಕಾಲಾವಕಾಶ ಕೊಡಿ, ಆ ಬಡ ಕುಟುಂಬಕ್ಕೆ ನಾವು ಮನೆ ನೀಡುತ್ತೇವೆ ಎಂದು ಭರವಸೆ ನೀಡಿದರು.
ಗ್ರಾಮ ಪಂಚಾಯತಿ ಅಂದ್ರೆ ಬಂಕಲ್ಗ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ರೂಪಾ ಚಂದ್ರಕಾಂತ್ ದೊಡ್ಡಮನಿ ಅವರು ಈಗ ನನ್ ಜೊತೆ ಇದ್ದಾರೆ, ಅವರನ್ನು ಮಾತಾಡ್ಸೋಣ ಬನ್ನಿ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೊನ್ನೆ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಒಂದು ಉಡ್ಚನಹಟ್ಟಿ ಹೊಸ ಬಡಾವಣೆಯಲ್ಲಿರ್ತಕ್ಕಂಥ ಒಂದು ಕುಟುಂಬಕ್ಕೆ ಭೇಟಿ ಕೊಟ್ವಿ. ಬಡತನ ಅಂದ್ರೆ ಅತಿ ಕಡು ಬಡತನದಲ್ಲಿರ್ತಕ್ಕಂಥ ಒಂದು ಕುಟುಂಬ ಇದೆ. ಆ ಕುಟುಂಬಕ್ಕೆ ಆಶ್ರಯ ಯೋಜನೆಯಲ್ಲಿ ಮನೆ ಕೊಟ್ಟಿಲ್ಲ. ಆದ್ರೂ ನಿಮ್ಮ ಈಗ ಆಲ್ರೆಡಿ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಆ ಒಂದು ಇದಕ್ಕೆ ಆ ಗ್ರಾಮಕ್ಕೆ 63 ಮನೆಗಳನ್ನ ಹಂಚಿಕೆ ಮಾಡಿದ್ದೀರಿ ಅನ್ನೋ ಮಾಹಿತಿಗಳಿದಾವೆ. ನಮ್ ಮಾತ್ರ ಕೂಡ ದಾಖಲೆಗಳು ಬಂದಿದ್ದಾವೆ. ಇನ್ನೊಂದು ಅದಕ್ಕೆ ಗ್ರಾಮ ಸಭಾ ಆಗಿದೆ, ಆ ಗ್ರಾಮ ಸಭಾದಲ್ಲಿ ಆ ಮೆನ್ಷನ್ ಮಾಡಿಲ್ಲ ನೀವು. ಇನ್ನೊಂದು ಆ ಕುಟುಂಬಕ್ಕೆ ಮನೆ ಇನ್ನೂ ಆಗಿಲ್ಲ. ಆದ್ರೆ ಇವತ್ತು ನಾವು ನೀವು ಕಾಲ್ ಮಾಡಿದ್ರಿ, ಇಲ್ಲ ಮೇಡಮ್ ನೀವು ಬರ್ರಿ ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಆ ಸದಸ್ಯರಲ್ಲಿ ಸದಸ್ಯರ ನಮ್ ಗಮನಕ್ಕೆ ತಂದಿಲ್ರಿ. ಅಂದ್ರ ತಂದಿಲ್ಲ, ಏನ್ ಮ್ಯಾ ಮಾಡ್ತೀವ್ರಿ.
ಅಂದ್ರೆ ಆ ಸದಸ್ಯರು ನಿಮ್ ಗಮನಕ್ಕೆ ತಗೊಂಡ್ ಬಂದಿಲ್ಲ, ಇನ್ ಮುಂದೆ ನಿಮ್ ಮನೆ ಹಾಕ್ಸುವಂತ
ತಗೊಂಡ್ ಬಂದಿಲ್ರಿ. ಮನೆ ಹಾಕೋಸ ಕೆಲಸ ಹಾಕೊಂಡ್ ಮಾಡ್ತೀವಿ.
ನಿಜವಾಗ್ಲು ಅಂತ ಕುಟುಂಬಕ್ಕೆ ಆಶ್ರಯ ಯೋಜನೆ ಆಶ್ರಯ ಇಲ್ಲದ ಅಂತ ಪರಿಸ್ಥಿತಿಯಲ್ಲಿ ಇರ್ತಕ್ಕಂತ ಒಂದು ಕುಟುಂಬಕ್ಕೆ ನೀವು ಮನೆ ಹಾಕಿದಾಗ ನಿಜವಾದ ಆಶ್ರಯ ಯೋಜನೆಗೆ ಒಂದು ಅರ್ಥ ಬರುತ್ತೆ ಅಂತ ನನ್ನ ಅಭಿಪ್ರಾಯ ಮೇಡಮ್.
ಖಂಡಿತ ಮಾಡ್ತೀವಿ.
ಖಂಡಿತ ಮಾಡ್ತೀವಿ. Okay, thank you madam. ಅಂದ್ರೆ ಕುಟುಂಬಕ್ಕೆ ಭೇಟಿ ಹೋದ್ವಿ. ವಿಷಯ ಹೆಂಗಿತ್ತು ಅಂತಂದ್ರೆ ಅವ್ರ ಪರಿಸ್ಥಿತಿ ನೀವು ಕೂಡ ಈಗ ನೋಡಿದ್ರಿ ಯಾವ ರೀತಿಯಾಗಿ ಅದಾರ ಅಂತ ಹೇಳ್ಬಿಟ್ಟು. ಇದನ್ನ ಅವರಿಗೆ ಒಂದು ವ್ಯವಸ್ಥಿತವಾದ ಒಂದು ಮನೆ ಕಲ್ಪಿಸ್ಕೊಡ್ತೀರಾ ಅನ್ನೋದು ಭರವಸೆ ಇದೆಯಾ?
ಇಲ್ಲ, ಮಾಡಿಸ್ಕೊಡ್ತೀವಿ ಮೇಡಮ್.
ಸರ್, ಎಷ್ಟು ದಿನದಾಗ ಮಾಡಿಸ್ಕೊಡ್ತೀರಾ ಅನ್ನೋದು?
ಹೇಳಿನಲ್ರಿ, 15 ಇಲ್ಲ 20 ದಿವಸ ನನಗೆ ಟೈಮಿಂಗ್ ಕೊಡ್ರಿ, ನಾವು ಅವ್ರಿಗೆ ಮನೆ ಮಾಡಿಸ್ಕೊಡ್ತೀವಿ ರೀ.
15 ಇಲ್ಲ 20.
ಹಾಂ.
ಏನು ರೀ ಗ್ರಾಮ ಸಭಾ ಮಾಡ್ಕೊಡ್ತೀರೋ ಅಥವಾ ಏನು ನೀವು ಅದರಲ್ಲಿ ಇರ್ತಕ್ಕಂಥದ್ದೊಂದು ಒಬ್ಬರನ್ನ ಕಡಿವಾಣ ಮಾಡಿ ಇವ್ರಿಗೆ ತಂದು ಕೊಡ್ತೀರೋ, ಏನ್ ಮಾಡ್ತೀರಿ ಸರ್?
ನೋಡ್ರಿ ಮೇಡಮ್ ಅವ್ರ, ನಾ ಏನಾದರೂ ಒಂದು ಯಾವ ರೂಟ್ನಾಗ್ರಿ ಅವ್ರಿಗೆ ಒಟ್ಟು ಮನೆ ಮಾಡಿಸಿ, ಅವ್ರಿಗೆ ಬೇಕಾಗಿದ್ದು ಮನೆ ರೀ. ನಾವು ಒಂದು ಯಾವುದೋ ರೂಟ್ನಾಗ ಅವ್ರಿಗೆ ಒಟ್ಟು ಮನೆ ಮಾಡಿಕೊಡ್ಯದ ಮನೆ.
ಆಶ್ರಯ ಯೋಜನೆದಾಗೆ ಮಾಡ್ತೀರಲ್ಲ?
ಹಾಂ, ಆಶೆ ಯೋಜನೆ ಮತ್ತೆ ಯಾವ್ದು ರೀ?
ಅಲ್ಲ, ನೀವು ಏನಾದ್ರು ವೈಯಕ್ತಿಕವಾಗಿ ಮಾಡ್ಕೊಡ್ತೀರೋ ಅಂತ ಆತರ.
ಏನು ಮೇಡಮ್, ಎಲ್ಲಿ ಯಾರಿಗೆ ವೈಯಕ್ತಿಕ ಮಾಡೋದಾಗ್ತದೆ? ವೈಯಕ್ತಿಕ ಮಾಡಕ್ಕೆ ನಾವೇನು ಇದ್ದು ಶ್ರೀಮಂತರ ಅದೇನಿಲ್ರಿ. ನಾವು ಒಟ್ಟು ಅವ್ರ ಪರಿಸ್ಥಿತಿ ಹೈರಾಣದ ಮಾಡಿಸ್ಕೊಡ್ತೇವೆ ರೀ.
ಇನ್ನೊಂದು ಸರ್, ಅವ್ರಿಗೆ ಕೆಲವೊಂದು ರಾಷನ್ ಕಾರ್ಡ್ ತಂಬ ಆಗ್ತಾ ಇಲ್ಲ ಅಂತ ಅದನ್ನು ಸರಿಪಡಿಸುವಂತ ಇದು ನಿಮ್ಮ ಗ್ರಾಮ, ನಾವು ಬಂದಿರ್ತಕ್ಕಂಥ ವ್ಯವಸ್ಥೆ ನೋಡಿದ್ದೀವಿ, ಅಲ್ಲಿ ಏನು ವ್ಯವಸ್ಥೆ ಇದೆ ಅದ್ರ ಬಗ್ಗೆ ನಾವು ಮಾತಾಡ್ತಾ ಹೇಳಿ ಹೋಗ್ಬೇಕು ಅಂತಂದ್ರೆ ಇರಕ್ ಮನಿ ಇಲ್ಲ.
ನೋಡ್ರಿ ಮೇಡಮ್ ಇಲ್ಲಿ ಇಲ್ಲಿ ಕೇಳ್ರಿ, ನೀವೇನು ನಿಮಗಾಗಿ ಕೇಳಗತ್ತಿಲ್ಲ. ನಮ್ಮ ಊರ್ ಜನ ಅದ. ಇಲ್ಲಿ ನೋಡ್ರಿ ಮೇಡಮ್ ಅವರ, ನಿಮಗಾಗಿ ಅಂತ
ಏನೋ ಒಂದು ಯಾವುದೋ ಒಂದು ಗೌರ್ಮೆಂಟ್ ಕಟ್ಟಡ ಇದೆ, ಅದು ಅಂಗನವಾಡಿ ಅಂತ ಹೇಳ್ತಾ ಇದ್ದಾರೆ, ಅದರಲ್ಲಿ ಇದ್ದೀವಿ. ನಮಗೆ ಜಾಗ ಇದೆ, ಆದರೆ ನಮ್ಗೆ ಮನೆ ಹಾಕು ಅಂತಂದಾಗ ದುಡ್ಡು ಕೇಳಿದ್ರು ಅಂತ ಅನ್ನೋ ಮಾತು ಅವ್ರು ಹೇಳಿದರು. ಆದರೆ ನಿನ್ನೆ ಏನು ಮಾಡಿದ್ವಿ ಅಂತಂದರೆ ಇದೇ ಒಂದು ಸುದ್ದಿಯನ್ನು ಪ್ರಸಾರ ಕೊಟ್ವಿ ನಮ್ಮ ವಾಹಿನಿ ಮೂಲಕ. ಈ ವಾಹಿನಿಯಲ್ಲಿ ಒಂದು ಪ್ರಸಾರ ಕೊಟ್ಟಾಗ ಇಲ್ಲಿರ್ತಕ್ಕಂಥ ಅಧ್ಯಕ್ಷರಾಗಿರ್ಬೋದು, ಸದಸ್ಯರು ಏನು ಮಾಡಿದ್ರು ಅಂದ್ರೆ ಕಾಲ್ ಮಾಡಿಬಿಟ್ಟು, ಇಲ್ಲ ನಾವು ಆ ಬಡತನದಲ್ಲಿರ್ತಕ್ಕಂಥವ್ರಿಗೆ ನಾವು ಏನೇ ಪರಿಸ್ಥಿತಿ ಇದ್ದರೂ ನಾವು ಅವ್ರಿಗೆ ಮನೆ ಹಾಕುವಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ದಾರೆ. ಸಮಯ ಎಷ್ಟು ತಗೊಂಡು ಒಂದು 15-20 ದಿನಗಳೊಳಗೆ ನಾವು ಅವ್ರಿಗೆ ಮನೆ ಹಾಕ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ದಾರೆ. ಅದು ಕೂಡ ನಮಗೆ ಸಂತೋಷದ ವಿಷಯ. ಯಾಕಂದರೆ ಒಂದು ನಿರ್ಗತಿ ಕುಟುಂಬದಲ್ಲಿರ್ತಕ್ಕಂಥ ಒಬ್ಬ ಬಡವರಿಗೆ ಮನೆ ಆಗ್ತಾ ಇದೆ, ಅದು ನಾವು ಬಂದು ಭೇಟಿ ಕೊಟ್ಟಾಗ ಅವ್ರಿಗೆ ಸಿಗ್ತಾ ಇದೆ ಅನ್ನೋದು ನಮಗೂ ಖುಷಿ ಇದೆ, ಒಳ್ಳೆಯದು. ಯಾಕಂದರೆ ಇದೇ ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ಇನ್ನೂ ಬಡತನದಲ್ಲಿ ಇರ್ತಕ್ಕಂಥವ್ರನ್ನ ಗುರುತಿಸಿ ಮನೆ ನೀಡುವಂಥ ಒಂದು ವ್ಯವಸ್ಥೆ ಮಾಡಿರಿ ಅಂತೇಳಿ ನಾನು ಅಧ್ಯಕ್ಷರಲ್ಲೂ ಕೇಳ್ತೀನಿ ಮತ್ತು ಇಲ್ಲಿರ್ತಕ್ಕಂಥ ಸದಸ್ಯರಲ್ಲೂ ಕೇಳ್ತೀನಿ. Thank you.